ಭದ್ರ ಏ ದೇವ ಏ ಶಂಭುವೇ, ಏ ದೇವ ಏ ಶಂಭುವೇ, ಯಾವ ಆದಿಶಕ್ತಿ ಪರಾಶಕ್ತಿ ಸರ್ವೇಶ್ವರೇ, ಏ ವೀರಭದ್ರನ ಮನದರಸೆ ಭದ್ರಕಾಳಿ, ಯಾವ ಪರಮೇಶ್ವರನ ಮಡದಿಯಾದಂತ ಪಾರ್ವತೀ ದೇವಿ ಈ ಲೋಕವನ್ನ ಸಲಹೆ ಅವತಾರವನ್ನ ತಾಳಿದೆ. ತ್ರಿಭುವನ ಸುಂದರಿಯಾಗಿ, ಲೋಕಮಾತೆಯಾಗಿ, ಸಪ್ತ ಸಾಗರಣಿಯಾಗಿ, ನವದುರ್ಗೆಯಾಗಿ, ಸಪ್ತ ಮಾತೃಕೆಯಾಗಿ ಯಾವ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ವರಿಸಿ ಲಕ್ಷ್ಮೀ ಸರಸ್ವತಿ ಪಾರ್ವತಿಯಾಗಿ ಈ ಲೋಕವನ್ನು ಉದ್ಭವಿಸಿದೆ. ಅಂತಹ ಜಗತ್ರಕ್ಷಕಿ ಈ ಸರ್ವೇಶ್ವರಿ ಹರಹರ. ಯಾವ ಸರ್ವೇಶ್ವರಿಯು ತ್ರಿಭುವನ ಸುಂದರಿಯಾಗಿ ಪ್ರಥಮ ತಾರಕ ಚೈವ ದ್ವಿತೀಯ ದಂಡ ಮುಚ್ಚತೆ ತೃತೀಯ ಕುಂಡಲಾಕಾರಂ ಚತುರ್ಥಂ ಅರ್ಧಚಂದ್ರಿಕಾ ಪಂಚಮ ಬಿಂದು ಸಂಯುಕ್ತಂ ಓಂಕಾರ ಜ್ಯೋತಿರ್ಮಯ ರೂಪಂ. ಆದಿಶಕ್ತಿಯು ಓಂಕಾರ ಸ್ವರೂಪಿಣಿಯಾಗಿ ಜ್ಯೋತಿರ್ರೂಪವಾಗಿ ಉದ್ಭವಿಸಿ ಈ ಲೋಕವನ್ನು ಸೃಷ್ಟಿಗೈದು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸೃಷ್ಟಿಸಿ ಯಾವ ಸೃಷ್ಟಿ ಸ್ಥಿತಿ ಲಯಗಳನ್ನು ಉದ್ಭವಿಸಿ ಆ ಆದಿಶಕ್ತಿಯೇ ಲಕ್ಷ್ಮೀ ಸರಸ್ವತಿ ಪಾರ್ವತಾ ದೇವಿಯಾಗಿ ಯಾವ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ವಿವಾಹವಾಗಿ ಈ ಕಲ್ಯಾಣಾತ್ಮಕ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ವೈಕುಂಠಾಧಿಪತಿ ಶ್ರೀಮನ್ನಾರಾಯಣ ಯಾವ ವೈಕುಂಠ ಏಕಾದಶಿಯ ದಿನದಂದು ಆದಿಶಕ್ತಿ ಸ್ವರೂಪಿಣಿಯಾಗಿ ಯಾವ ವೀರಭದ್ರೇಶ್ವರನ ಮನದರಿಸಿಯಾದಂತಹ ಯಾವ ಭದ್ರಕಾಳಿಯು ಈ ಕೂಷ್ಮಾಂಡ ಸಂಹಾರವನ್ನು ಗೈಯುತ್ತಿದ್ದಾಳೆ. ಈ ಕೂಷ್ಮಾಂಡ ಸಂಹಾರವು ಏ ಸಕಲ ದೋಷ ನಿವಾರಣೆಯಾಗಲಿ, ಸಕಲ ಗ್ರಹ ದೋಷ ನಿವಾರಣೆಯಾಗಲಿ, ಸಕಲ ದೋಷಗಳು ನಿವಾರಣೆಯಾಗಲಿ ಅಂತೆಂಬುದಾಗಿ ಆ ಭದ್ರಕಾಳಿ ಸಮೇತವಾಗಿ ಆತ್ಮೀಯ ಶರಣ ಬಂಧುಗಳೇ, ನಮಗೊಳ್ಳೆಯದಾಗಬೇಕು.
ನಮ್ಮ ಗ್ರಾಮಕ್ಕೊಳ್ಳೆಯದಾಗಬೇಕು, ನಮಗೊಳ್ಳೆಯದಾಗಬೇಕು, ನಮ್ಮ ಗ್ರಾಮಕ್ಕೊಳ್ಳೆಯದಾಗಬೇಕು, ಮಕ್ಕಳು ಮರಿಗಳಿಗೊಳ್ಳೆಯದಾಗಬೇಕು ಎಂಬ ಮನಭಕ್ತಿ ಪೂರಕವಾಗಿ ವಿಜಯದ ವಿಜೃಂಭಣೆ ವಿಜಯ ಮಹೋತ್ಸವನ್ನ ವಾದ್ಯ ವೈಭವಗಳ ಸಮೇತವಾಗಿ ಜಯ ಜಗದೀಶ್ವರಿ ಸರ್ವೇಶ್ವರಿ ಜಗನ್ಮಾತೆ ಯಾವ ಜಗಜ್ಜನನಿಯನ್ನ ಒಮ್ಮೆ ಮನಸಾರ ಸ್ಮರಿಸೋಣ. ಹರ ಹರ ಎಂದೆನ್ನುವ ಕೂಗಿಗೆ ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿಯೇ ಶಿತಿ ಕಂಠ ಕುಟುಂಬಿಣಿ ಭೂರಿ ಕುಟುಂಬಿಣಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ ಗುರವರ ವರ್ಷಿಣಿ ದುರ್ಧರ ದರ್ಶಿನಿ ದುರ್ಮುಖ ಮರ್ದಿನಿ ಅರ್ಚರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಗಿಲ್ಮಿಷ ಘೋಷಿಣಿ ಘೋಷರತೆ ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ. ಆದಿಶಕ್ತಿಯೇ ಪರಾಶಕ್ತಿಯನ್ನು ಮನಸಾರೆ ಸ್ಮರಿಸುತ್ತಾ ಪಾರ್ವತಿ ಪರಮೇಶ್ವರರ ವಿಜಯದ ವಿಜೃಂಭಣೆ ವಿಜಯ ಮಹೋತ್ಸವನ್ನ ವಾದ್ಯ ವೈಭವದಲ್ಲಿ ಕಲೆಯ.
ಯಾಕಂತ ಹೇಳ್ತಾ ಇದೀಯ? ಹಿಂದೆ ಬರ್ರಿ ಅಂತ. ಅದಕ್ಕೆ ಹಿಂದೆ ಬರ್ರಿ ಅಂತ ನೂಕ್ತಾ. ಅಲ್ಲಿ ಗಲಾಟೆ ನಿಂತ್ಕೊಂಡು ಅವ್ರು ನಮ್ಮನ್ನ ನುಗ್ತವ್ರೆ. ಅವ್ರು ನಿಮ್ಮನ್ನ ನುಗ್ಗದೆ ಹೋಗ್ರಿ ಆ ಕಡೆ. ಏನಕ್ಕೆ?